ನಾನು ಮೊದಲಿಂದ ಹೇಳ್ತಾ ಇದ್ದೆ, ಇಲ್ಲಿ ನಾನು ಮಾರ್ಚ್ 27ಕ್ಕೆ ಇಲ್ಲಿ ಬಂದ ಮೇಲೆ ಇಲ್ಲಿಂದ ಅಲ್ಲಿಂದ ಇಲ್ಲಿವರೆಗೆ ಕಂಟಿನ್ಯೂಸ್ ಪ್ರವಾಸದಲ್ಲಿ ಇದ್ದೇನೆ. ಇಡೀ ಕ್ಷೇತ್ರ ಸುತ್ತ ಹಾಕಿದ್ದೇನೆ. ಮತ್ತು ಡೇ ಬೈ ಡೇ ಏನು ಬೆಂಬಲ ಇದೆಯಲ್ಲ, ಜನರ ಬೆಂಬಲ ಅದು ಇನ್ಕ್ರೀಸ್ ಆಗ್ಕೊತ ಹೋಯಿತು, ಅದು ಎಲ್ಲಿ ಒಂದು ಕಡಿಮೆ ಅನಿಸಲಿಲ್ಲ. ಒಂದು ಕಾನ್ಫಿಡೆನ್ಸ್ ಬಿಲ್ಟಪ್ ಆಗಿದೆ. ಅದು ನಿನ್ನೆ ಮತದಾನ ಆದಮೇಲೂ ಸಹಿತ, ಅಂದರೆ 2 ಡೇಸ್ ಹಿಂದೆ ಕಾಂಗ್ರೆಸ್ ಪಾರ್ಟಿಯವರು ಹಣ ಹಂಚ್ತಾ ಇದ್ದಾರೆ ಅನ್ನುವಂಥದ್ದು ಅಲ್ಲಲ್ಲೇ ಕಂಟಿನ್ಯೂಸ್ ನಮಗೆ ಫೋನ್ ಬರ್ತಾಯಿದ್ವು. ಅದಕ್ಕೆ ನಾವೆಲ್ಲ ಧೈರ್ಯ ಕೊಡ್ತಿದ್ವಿ, ನೋಡಿರಿ ಹಣದ ಮೇಲೆ ಎಲೆಕ್ಷನ್ ನಡೆಯುವುದಿಲ್ಲ, ನೀವು ಪ್ರಾಂಪ್ಟಾಗಿ ಕೆಲಸ ಮಾಡಿ. ಇದು BJP ಮೊದಲಿಂದು ಯಾವ ರೀತಿ ಡಿಸಿಪ್ಲಿನ್ ಆಗಿ ಪಾರ್ಟಿ ಕಟ್ಟಿದ್ದೇವೆ, ಮೋದಿಯವ್ರ ನಾಯಕತ್ವ ಇದೆ, ಅವರು ಪ್ರಧಾನಮಂತ್ರಿ ಮಾಡುವಂಥ ಚುನಾವಣೆ, ಅದಕ್ಕಾಗಿ ಅವರು ಎಷ್ಟೇ ಹಣ ಹಂಚಿದ್ರು ಜನರ ಮನಸ್ಸಲ್ಲಿ ಮೋದಿಜಿಯವರಿದ್ದಾರೆ, ಮತ್ತೊಮ್ಮೆ BJP ಅಧಿಕಾರ ಬರಬೇಕನ್ನೋ ಮನಸ್ಸಿದೆ. ಅದಕ್ಕಾಗಿ ಯಾವುದಕ್ಕೂ ನೀವು ಕೇರ್ ಮಾಡಲಾರ್ದ್ರೆ ನಿಮ್ಮಷ್ಟು ಕೆಲಸ ಮಾಡಿದ ನಮ್ಮ ಕಾರ್ಯಕರ್ತರಿಗೆ ನಮ್ಮ ಅಭಿಮಾನಿ ಹೇಳಿದ ಮೇಲೆ ಧೈರ್ಯದಿಂದ ಕೆಲಸ ಮಾಡಿದ್ರು. ಮತ್ತು ನಿನ್ನೆ ಬೆಳಗ್ಗೆ ಎಲ್ಲ ಕಡೆ ನಾನು ಇಡೀ ಕ್ಷೇತ್ರದಲ್ಲಿ ಸುತ್ತ ಹಾಕಿದೆಲ್ಲ, ಆವಾಗ ನಮ್ಮ ಕಾರ್ಯಕರ್ತರು ಒಂದು ಕಾನ್ಫಿಡೆನ್ಸ್ ಬಿಲ್ಟಪ್ ಆಗಿತ್ತು. ಇಲ್ರಿ ಜನ ಇವತ್ತು ನಾವು BJP vote ಹಾಕ್ತಾ ಇದ್ದಾರೆ, ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅನ್ನೋದು, ಎಲ್ಲಿ ಹಣ ಹಂಚಿದ್ರು ಅಲ್ಲಿಯೂ ಸಹಿತ ಹಣದ ಪ್ರಭಾವ ಆಗಲೇ ಇಲ್ಲ ಅನ್ನುವಂಥದ್ದು ನಮ್ಗೆ ಕಂಡು ಬಂದಂಥ ಫೀಲ್ಡ್ನಲ್ಲಿ ಹೋದಾಗ ಕಂಡು ಬಂದಂಥ ವಿಚಾರ. ಈಗ ನಮ್ಮ ಕಾರ್ಯಕರ್ತರು ಹೇಳಿದ್ರು ಭಾಳ ಒಂದು ಕಾನ್ಫಿಡೆನ್ಸ್ ಇಲ್ಲ, 100ಕ್ಕೆ 100ರಷ್ಟು ನಾವು ಗೆದ್ದು ಬರ್ತೀವಿ, ಜನರ ಒಂದು ಅಭಿಮತ ಆಗಿದೆ ಅನ್ನುವಂಥದ್ದು ಕಾನ್ಫಿಡೆನ್ಸ್ ಬಿಲ್ಟಪ್ ಆಯಿತು. ಅದೇ ರೀತಿಯಾದಂಥ ಎಲ್ಲ ಕಡೆಯೂ ವಾತಾವರಣ ಇತ್ತು. ಮತ್ತು ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಇದೇ ವಾತಾವರಣ ಇದೆ. ಮತ್ತು 6 ಗಂಟೆ ಮುಗಿದ ಮೇಲೂ ಸಹಿತ ನಾನು ಕೊನೆಗೆ ಅರ್ಮಾಯಿ ಗೋಕಾಕ್ ಮುಗಿಸ್ಕೊಂಡು ಬೆಳಗಾವಿ ಬಂದೆ, 7:30 8 ಗಂಟೆ ಆಗಿತ್ತು. ಮತ್ತು ಬೇರೆ ಬೇರೆ ಕಡೆಯಿಂದ ಫೋನು ಬಂದಂಥದ್ದು, ಮತ್ತು ಬೇರೆ ಪ್ರಮುಖರು ನಾನು ಬಂದು ಭೇಟಿ ಆಗುವಂಥದ್ದು. ನಿನ್ನೆ ರಾತ್ರಿ ಭಾಳ ಜನ ಭೇಟಿ ಆದರು, ಫೋನ್ ಮುಖಾಂತರ ಮಾತಾಡ್ತಿದ್ರು. ಎಲ್ಲರೂ ಹೇಳಿದ್ರು, ಇಲ್ಲರಪ್ಪ ನಮಗೆ ವಂಡರ್ಸ್ ಆಯ್ತು, ಇವತ್ತು ಹಣದ ಹಂಚಿಕೆ ನಮಗೆಲ್ಲಿ ಒಂದಿಷ್ಟು ಸಮಸ್ಯೆ ಆಗಿತ್ತು, ಅವ್ರು ಹಣ ಹಂಚಿ ಜನ ಎಲ್ಲಿ ಟರ್ನ್ ಆಗ್ತಾರೆ ಅನ್ನುವಂಥದ್ದು ಇತ್ತು. ಆದರೆ ಹಣಕ್ಕೆ ನಮ್ಮ ಮತದಾರರು ಮಣೀಲಿಲ್ಲ. ಒಂದು ಡಿಸಿಪ್ಲಿನು, ಒಂದು ಪ್ರಿನ್ಸಿಪಲು, ಮೋದಿಜಿಯವರು ಪ್ರೈಮ್ ಮಿನಿಸ್ಟರ್ ಆಗಬೇಕು ಅನ್ನುವಂಥ ಒಂದು ಏನು ಹೆಬ್ಬಯಕೆ ಇದೆ, ಅದಕ್ಕೆ ಅವರು ಸಪೋರ್ಟ್ ಮಾಡಿರುವಂಥ ಹಣಕ್ಕೆ ಸಪೋರ್ಟ್ ಮಾಡಲಿಲ್ಲ ಅನ್ನುವಂಥದ್ದು ಭಾಳ ಧೈರ್ಯದಿಂದ ಹೇಳಿದ ಮೇಲೆ ನನಗೂ ಕಾನ್ಫಿಡೆನ್ಸ್ ಬಂತು. ಮತ್ತು ನಾನು ಫೀಲ್ಡಿಗೆ ಹೋಗಿ ಬಂದಿದ್ದೆ. ಹೀಗಾಗಿ ಇದರಲ್ಲಿ ಜಯಶಾಲಿ ಆಗೋದ್ರಲ್ಲಿ
ಒಟ್ಟು 8 ಕ್ಷೇತ್ರದಲ್ಲಿ ಯಾವ ಕ್ಷೇತ್ರದಲ್ಲಿ ನಿಮ್ಗೆ ಲೀಡ್ ಜಾಸ್ತಿ ಆಗುತ್ತೆ ಅಂತ ಅನ್ಸುತ್ತೆ?
ಅಲ್ಲ, ಓವರಾಲ್ ಎಲ್ಲ ಕ್ಷೇತ್ರಗಳಲ್ಲಿ ಲೀಡ್ ಆಗ್ತಾ ಇದೆ, ಎಲ್ಲ ಇವನ್ ಇನ್ಕ್ಲೂಡಿಂಗ್ ಬೆಳಗಾವಿ ರೂರಲ್ ಎಲ್ಲಿ ಅಭ್ಯರ್ಥಿ ಇದ್ದಾರೆ, ಅಭ್ಯರ್ಥಿ ಮಿನಿಸ್ಟರ್ ಇದ್ದಾರೆ, ಅಲ್ಲಿಯೂ ಸಹಿತ ನಮ್ಗೆ ಲೀಡ್ ಆಗುತ್ತೆ.
ಹ್ಞೂ ಹ್ಞೂ
ಆ ರೀತಿಯಾದಂಥ ಕಾನ್ಫಿಡೆನ್ಸ್ ನಮ್ಮ ಕಾರ್ಯಕರ್ತರು ಇದೆ.
ಮೋದಿ ಗ್ಯಾರಂಟಿ ಮುಂದೆ ಈ ಪಂಚ್ ಗ್ಯಾರಂಟಿ ಆಗಿರ್ಬೋದು, ಹಣದ ಗ್ಯಾರಂಟಿ ಆಗಿರ್ಬೋದು, ಯಾವುದು ನಿಲ್ಲಲ್ಲ ಆವಾಗ
ಇಲ್ಲ, ನೋಡಿ, ಹಣದ್ದು ಪ್ರಭಾವ ಇಲ್ಲಿ ಆಗಲಿಲ್ಲ. ಆಮೇಲೆ ಈ ಗ್ಯಾರಂಟಿದು ಅದು ಸ್ಟೇಟ್ ಗೌರ್ಮೆಂಟ್ಗೆ ಯೋಜನೆ ಅಲ್ಲಿ ಸೀಮಿತ ಮಾಡುವಂಥದ್ದು. ಕೇಂದ್ರ ಸರ್ಕಾರದ ಪಾರ್ಲಿಮೆಂಟ್ ಇಲೆಕ್ಷನ್ ಸಂಬಂಧಪಟ್ಟಂತೆ ಮೋದಿಜಿಯವರು ಪ್ರೈಮ್ ಮಿನಿಸ್ಟರ್ ಆಗುವಂಥ ಆ ಹಿನ್ನೆಲೆಯಲ್ಲಿ ಈ ಗ್ಯಾರಂಟಿ ಮತ್ತು ಹಣದ ಪ್ರಭಾವ ಯಾವುದೂ ವರ್ಕೌಟ್ ಆಗಿಲ್ಲ.
ಹಣ ಹಂಚುವುದನ್ನೇ ರಾಜಕಾರಣ ಆದರೆ ಮುಂದಿನ ಪೀಳಿಗೆ ಯಾವ ಥರ ನಾವು
ಅದಕ್ಕೆ ನಾನು ಹೇಳೋದಿಲ್ಲ, ಹಣ ಹಂಚೆ ನೀವು ವೋಟರ್ಸ್ ಹಣ ಹಂಚಿ ನೀವು ಇಲೆಕ್ಟ್ ಆಗೋದಾದರೆ ಇದೊಂದು ಬಿಸ್ನೆಸ್ ಆದಂಗೆ ಆಗ್ತದೆ. ಇದು ವ್ಯವಹಾರ, ಇನ್ವೆಸ್ಟ್ ಮಾಡೋದು, ಇನ್ವೆಸ್ಟ್ಮೆಂಟ್ ತೆಗೆದು. ಹೀಗಾಗಿ ಅದರಲ್ಲಿ ಜನರನ್ನು ಕೆಡಿಸುವಂಥದ್ದಾಗ್ತದೆ. ಜನರಿಗೆ ನೀವು ಹಣ ಕೊಡ್ರಿ ಅಂತ ಎಂದೂ ಯಾರೂ ಕೇಳೋದಿಲ್ಲ. ಆದರೆ ಈ ರೀತಿ ಮತದಾರರಿಗೆ ಆಮಿಷ ಒಡ್ಡಿ ನೀವು ಹಣ ಕೊಡೋದು ಒಂದು ಚಟ ಹಚ್ಚಿದರೆ ಮುಂದೆ ಇದೊಂದು ಬಿಸ್ನೆಸ್ ಆಗ್ತದೆ, ರಾಜಕಾರಣ ಒಂದು ಬಿಸ್ನೆಸ್ ಆಗ್ತದೆ. ನಿಜವಾಗಿ ಬಿಸ್ನೆಸ್ ಅಲ್ಲ, ಇದೊಂದು ಸರ್ವಿಸ್, ನಾವು ಜನರಿಗೆ ಸರ್ವಿಸ್ ಮಾಡಲಿಕ್ಕೆ ಇಲ್ಲಿ ಬಂದಂಥದ್ದು. ಅದು ಬಿಟ್ಟು ನೀವು ಇದೊಂದು ದೊಡ್ಡದಾದಂಥ ಬಿಸ್ನೆಸ್ ಟೈಪು, ಈಗ ರೊಕ್ಕ ಹಾಕೋದು, ವೋಟರ್ಸ್ಗೆ ರೊಕ್ಕ ಕೊಟ್ಟು ಅವ್ರು ಖರೀದಿ ಮಾಡೋದು, ಮತ್ತು 5 ವರ್ಷ ಬಿಸ್ನೆಸ್ ಪ್ರಕಾರ ವಾಪಸ್ ತಗೊಳ್ಳೋದು, ಇದಾದರೆ ಈ ರಾಜಕಾರಣಕ್ಕೆ ಅರ್ಥನೇ ಉಳಿದಿಲ್ಲ.
ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ.
ಡೆಫಿನೆಟ್ಲಿ ಪ್ರಜಾತಂತ್ರದ ವ್ಯವಸ್ಥೆ ಏನಿದೆಲ್ಲ ಪ್ರಿನ್ಸಿಪಲು, ಆ ಪ್ರಜಾತಂತ್ರದ ವ್ಯವಸ್ಥೆ ಕತ್ತಲೆ ಹೆಚ್ಚಿಗೆದಂಗೆ ಆಗ್ತದೆ. ಹೀಗಾಗಿ ಇದು ಒಂದು ವ್ಯವಸ್ಥೆ ಸರಿಯಲ್ಲ. ನಾನು ಈಗ ನೋಡಿ, ಇದು 8 ಎಲೆಕ್ಷನ್ ಅಲ್ಲ, ಇದು ಯಾವುದೇ ಎಲೆಕ್ಷನ್ದಲ್ಲಿ ಹಿಂದಿನ 7 ಎಲೆಕ್ಷನ್ದಲ್ಲಿ ಸಹಿತ ಮತದಾರರಿಗೆ ಇಂಡಿವಿಜುವಲ್ ಹಣ ಕೊಟ್ಟು ನಾ ಎಲೆಕ್ಟ್ ಆಗಿಲ್ಲ. ಹೀಗಾಗಿ 6 ಸತತವಾಗಿ ಎಲೆಕ್ಷನ್ ಆಗಿದೆಲ್ಲ, ಅಲ್ಲಿ ಹುಬ್ಳಿ ಜನರಿಗೆ ಕೇಳ್ಬೋದು, ನಮ್ಮ ಮತದಾರರಿಗೆ ಇಂಡಿವಿಜುವಲ್ ಎಂದು ನಮ್ಮ ಈ ಬೂತ್ ಮಾಡಿದ ಕಾರ್ಯಕ್ರಮಕ್ಕೆ ಕೆಲಸ ಮಾಡಲಿಕ್ಕೆ, ಮತ್ತೊಂದು ಚಾಪನಿಗೆ ವ್ಯವಸ್ಥೆ ಮಾಡಲಿಕ್ಕೆ, ಆ ವ್ಯವಸ್ಥೆಗೆ ಹಣ ಖರ್ಚು ಮಾಡಿದ ಹೊರತು ವೋಟರ್ಸ್ಗೆ ಎಂದು ರೊಕ್ಕ ನನಗೆ 100ಕ್ಕೆ 100ರಷ್ಟು ಗೆಲ್ಲುವಂಥ ವಿಶ್ವಾಸ.
ಒಟ್ಟಾರೆ ಒಟ್ಟು ಗೆಲುವು ವಿಶ್ವಾಸ ಇಲ್ಲ, ಒಟ್ಟಾರೆ ತಮಗೆ ಗೆಲುವು ವಿಶ್ವಾಸ ಇದೆ. ಲೀಡ್ ಎಷ್ಟಾಗ್ಬೋದು ಸರ್ ನಿಮ್ಮ ಅಂದಾಜು?
ನಾನು ಲೀಡರ್ ಏನೂ ಲೆಕ್ಕಾಚಾರ ಮಾಡೇ ಇಲ್ಲ, ಹೆಚ್ಚು ಮತಗಳಾದ್ರಿಂದ ಗೆಲ್ಲ.
ಮಾಡ್ತಾ ಇದೆಯಾ ಅಥವಾ ನಾವು ನಿಜವಾಗಿ ತಪ್ಪು ಮಾಡಿದಾನ?
ನೋಡಿ, ಈ ರೀತಿಯಾದಂಥದ್ದು ಈ ರಾಜಕಾರಣಿಗಳ ಹಿನ್ನೆಲೆ ಇಟ್ಟು ಇದೊಂದು ಖಾಸಗಿ ಬದುಕಂತಿದೆ. ಖಾಸಗಿ ಬದುಕಿದ್ದಾಗೂ ಯಾರು ರಿಪ್ರೆಸೆಂಟೇಟಿವ್ ಇರ್ತಾರೆ, ಅವ್ರು ಪಬ್ಲಿಕ್ ಲೈಫ್ ಬಂದಮೇಲೆ ಈ ರೀತಿಯಾದಂಥ ಒಂದು ವ್ಯವಸ್ಥೆಗೆ ಆಸ್ಪದ ಕೊಡಬಾರ್ದು ನಿಜವಾಗಿ ಹೇಳ್ಬೇಕಂದ್ರೆ. ಮತ್ತು ಇವತ್ತೇನು ಆ ಇಶ್ಯೂ ಆಯಿತು, ಇಶ್ಯೂ ಆದಮೇಲೆ ಇವತ್ತು ಅದನ್ನು ಯಾವ ರೀತಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ ಅಂತಂದರೆ, ಒಂದು ರಾಜಕೀಯ ದ್ವೇಷ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಈಗ DK Shivakumar ಹೆಸರು ಬಂತು, ಹಿಂದಿನೂ ಸಹಿತ ಹಲವಾರು ಪ್ರಕರಣಗಳಲ್ಲಿ DK Shivakumar ಹೆಸರು ಬಂದೇ ಬರ್ತದೆ, ಈ ಪದೇ ಪದೇ ಬರ್ತದೆ ಅವ್ರ ಹೆಸರು, ಅವ್ರು ಇನ್ವಾಲ್ವ್ ಆಗಿಲ್ಲ ಅಂತ. ಮೊದಲು ಇಲ್ಲ ಇನ್ವಾಲ್ವ್ ಆಗಿಲ್ಲ ಅಂತ ಹೇಳಿದರು DK Shivakumar, ನಂದೇನು ಪಾತ್ರ ಇಲ್ಲ ಅಂತ. ಮುಂದೆ ಅಲ್ಲಿ ಹಿರಿಯ ವಕೀಲರಾದ ವಕೀಲರು ರಾಜೇಗೌಡರು ಯಾರೋ ಅಲ್ಲ, ದೇವರಾಜೇಗೌಡರು ಅವ್ರ ಹೇಳಿಕೆ ಮೇಲೆ ಆ ಸಸ್ಪಿಷನ್ಸ್ ಟ್ರೂ ಆಗ್ತದೆ, ಅವ್ರೆಲ್ಲ ಇನ್ವಾಲ್ವ್ಮೆಂಟ್ ಆಗಿದೆ ಅಂತೇಳಿ ಅವ್ರು ಡಿನೈ ಮಾಡಿರ್ಬೋದು.
ದೇವರಾಜೇಗೌಡರು.
ಒತ್ತಾಯ ನನ್ನ ಕಡೆ ಬಂದರು, ನನ್ನ ಹೆಲ್ಪ್ ತೊಗೊಳಕ್ಕೆ ಬಂದರು, ಅದು ಇದು ಅಂತ ಹೇಳ್ತಾರೆ ಶಿವರಾಮಗೌಡರು ಹೇಳಕತ್ತಿದ್ರು. ಆಯ್ತಪ್ಪ, ನೀವು ಅಂತ ಬಂದಾಗ ಡಿಸ್ಕರೇಜ್ ಮಾಡ್ಬೇಕಲ್ಲ ನೀವು. ಈಗ ಯಾರ್ದೋ ಪ್ರಜ್ವಲ್ ರೇವಣ್ಣನಲ್ಲ, ಅಕಸ್ಮಾತ್ ಅದಕ್ಕೆ ಘಟನೆ ಆಗಿದ್ರೆ ಪಾಪ ಆ ಹೆಣ್ಮಕ್ಳ ಪರಿಸ್ಥಿತಿ ಏನು
ಇಲ್ಲ, ಈ ಪ್ರತಿ ಚುನಾವಣೆ ಬಂದಾಗ ಈ ತನಾಗ ಯಾಕೆ ಆಗುತ್ತೆ ಸರ್? ಯಾಕೆ
ಅಲ್ಲ, ಅದೇ ನಾನು ಹೇಳೋದಿಲ್ಲ.
ಇದನ್ನು ಸಹಿತ ಒಂದು ರೀತಿ ಡ್ಯಾಮೇಜ್ ಮಾಡೋದು, ವ್ಯಕ್ತಿಗತ ಒಂದು ಡ್ಯಾಮೇಜ್ ಮಾಡೋದ್ರಿಂದಲ್ಲ ರಾಜಕಾರಣ ಇಂಥವೆಲ್ಲ ಮಾಡ್ಲಿಕ್ಕೆ ಹೋಗ್ಬಾರ್ದು. ಯಾರೋ ಒಬ್ಬರನ್ನು ಮುಗಿಸ್ಬೇಕು ಅನ್ನುವಂಥ ಕಾರಣ ಸಲುವಾಗಿ ಅವರ ಒಂದು ಲೂಪ್ ಹೋಲ್ಸ್ ಏನಿರ್ತಾವಲ್ಲ ಅದನ್ನು ಇಟ್ಕೊಂಡು ನೀವು ರಾಜಕಾರಣ ಮಾಡೋದಾದರೆ ಇದು ರಾಜಕಾರಣ ಅಲ್ಲ ಅಂತ ನಾನು ಹೇಳ್ತೀನಿ. ಯಾವುದೇ ಸಂದರ್ಭ ಆ ಕಡೆ ಪಾರ್ಟಿ ಇರ್ಬೋದು, ಈ ಕಡೆ ಪಾರ್ಟಿ ಇರ್ಬೋದು, ಇಂಥವೆಲ್ಲ ಬ್ಲ್ಯಾಕ್ ಮೇಲ್ ಮಾಡುವಂಥದ್ದಕ್ಕೆ ಆಸ್ಪದ ಕೊಡಬಾರ್ದು ಅನ್ನುವಂಥದ್ದು ಈ ಸಂದರ್ಭ ಹೇಳ್ತೀನಿ. ಮತ್ತು ಇವೆಲ್ಲ ಏನಾಗ್ತದೆ, ಇದನ್ನು ಉದ್ದೇಶಪೂರ್ವಕವಾಗಿ ರಾಜಕಾರಣ ಸಲುವಾಗಿ ನಾವು ಉಪಯೋಗ ಮಾಡ್ಕೊತಾ ಇದ್ರು ಅನ್ನುವಂಥದ್ದು. ಈಗ ವೈಯಕ್ತಿಕ ಬದುಕಿನಲ್ಲಿ ಈಗ ಯಾರೋ ಕಂಪ್ಲೇಂಟ್ ಕೊಡಲಿ, ಅದು ನಿಜವಾಗಿ ನ್ಯಾಯಯುತವಾದಂಥ ತನಿಖೆ ಆಗಲಿ. ಯಾರಿಗೂ ಅನ್ಯಾಯ ಆಗಿದ್ರೆ, ಯಾವುದೋ ಹೆಣ್ಮಕ್ಳು ಅನ್ಯಾಯ ಆಗಿದ್ರೆ ಡೆಫಿನೆಟ್ಲಿ ತನಿಖೆ ಆಗಬೇಕು. ಮತ್ತು ಯಾರು ತಪ್ಪು ಮಾಡಿದ್ರೆ ಪನಿಷ್ಮೆಂಟ್ ಆಗಬೇಕು, ಆ ಪ್ರಶ್ನೆನೇ ಇಲ್ಲ. ಅದು ಅಲ್ಲಿ ಅವರು ಇಂಡಿವಿಜುವಲ್ ಫೈಟ್ ಮಾಡ್ಕೊಳ್ಳಿ ಅವರು. ಅದು ಬಿಟ್ಟು <clears throat> ಇದನ್ನು ಸಾರ್ವಜನಿಕವಾಗಿ ರಾಜಕೀಯವಾಗಿ ಉಪಯೋಗ ಮಾಡುವಂಥದ್ದು ಏನದಲ್ಲ, ಇದೊಂದು ಮತ್ತೊಂದು ವೈಯಕ್ತಿಕವಾದಂಥ ಚಾರಿತ್ರ್ಯ ವಧೆ ಮಾಡುವಂಥ ಕೆಲಸ.
Okay sir.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.